ಪಾವಗಡ ಅಬಕಾರಿ ವಲಯದ ಅಡಿ ವಿವಿಧ ಪ್ರಕರಣಗಳಲ್ಲಿ ಜಪ್ತಿ ಮಾಡಿದ ಹಾಗೂ ಪೊಲೀಸ್ ಇಲಾಖೆಯಿಂದ ಹಸ್ತಾಂತರಗೊಂಡ ಅಕ್ರಮ ಮದ್ಯವನ್ನು ತುಮಕೂರು ಜಿಲ್ಲಾ ಅಬಕಾರಿ ಆಯುಕ್ತರ ಆದೇಶದಂತೆ ಮಧುಗಿರಿ ವಲಯ ಡಿವೈಎಸ್ಪಿ ಚಂದ್ರಪ್ಪ ಅವರ ನೇತೃತ್ವದಲ್ಲಿ ಮಂಗಳವಾರ ಪಾವಗಡ ತಾಲೂಕಿನ ಹೊರವಲಯದ ಪುರಸಭೆ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ನಾಶಪಡಿಸಲಾಯಿತು. ವಿವಿಧ ಮೊಕದ್ದಮೆಗಳಲ್ಲಿ ವಶಪಡಿಸಿಕೊಂಡ ಸರಿಸುಮಾರು ನಾಲ್ಕು ಲಕ್ಷ ಮೌಲ್ಯದ ಎಂಟುನೂರ ಆರು ಲೀಟರ್ ಮದ್ಯ, ಅರವತ್ತಾರು ಲೀಟರ್ ಬಿಯರ್, ಮೂವತ್ತು ಲೀಟರ್ ಸೇಂದಿ ಸೇರಿದಂತೆ ಬಿಎಲ್ಸಿ ಪ್ರಕರಣಗಳಲ್ಲಿ ಜಪ್ತಿಪಡಿಸಿದ ಒಂದು ಲೀಟರ್ ಮದ್ಯವನ್ನು ನಾಶಪಡಿಸಲಾಯಿತು. ಸಂದರ್ಭದಲ್ಲಿ ಡಿವೈಎಸ್ಪಿ ಚಂದ್ರಪ್ಪ ಅವರು ಮಾತನಾಡಿ, ಪರಿಸರ ಮಾಲಿನ್ಯವಾಗದಂತೆ ಪಾವಗಡ ವಲಯದಲ್ಲಿ ಜಪ್ತಿ ಮಾಡಿದ್ದ ಅಕ್ರಮ ಮದ್ಯವನ್ನು ನಾಶ ಮಾಡಲಾಗಿದೆ ಅಂತ ಮಾಹಿತಿ ನೀಡಿದರು.
ನಾನ್ನೂರೈದು ಲೀಟರ್ ಮದ್ಯ, ಅರವತ್ತಾರು ಪಾಯಿಂಟ್ ಆರುನೂರ ಅರವತ್ತು ಲೀಟರ್ ಬೀರು, ಮೂವತ್ತು ಲೀಟ್ರ್ ಮೂವತ್ತು ಪಾಯಿಂಟ್ ಐನೂರು ಲೀಟ್ರ್ ಸೇಂದಿ, ಎಷ್ಟು
ಮೂವತ್ತು ಲೀಟರ್ಸ್ ಬಿ ಎಲ್ ಸಿದು ಒನ್ ಪಾಯಿಂಟ್ ಫೋರ್ ಫೋರ್ ಮಧ್ಯ.
ಒನ್ ಪಾಯಿಂಟ್ ಫೋರ್ ಲೀಟರ್ ಅನ್ನು ಅಬಕಾರಿ ಆಯುಕ್ತರು ತುಮಕೂರು ಜಿಲ್ಲೆ ತುಮಕೂರು ಇವರ ಆದೇಶ ಮೇರೆಗೆ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಾವಗಡ ತಾಲೂಕು ಯಾವುದು ವಿಲೇವಾರಿ ಘಟಕ ಇಲ್ಲಿ ಅಬಕಾರಿ ನಿರೀಕ್ಷಕರು, ಅಬಕಾರಿ ನಿರೀಕ್ಷಕರು, ತಹಸೀಲ್ದಾರರು ಮತ್ತು K S P C depot manager ಇವರ ಸಮಕ್ಷಮದಲ್ಲಿ ನಾಶಪಡಿಸಲಾಯಿತು.
ಪಾವಗಡ ಪುರಸಭೆ.
ಈ ವೇಳೆ ಕೆಎಸ್ಬಿಸಿಎಲ್ ಡಿಪೋ ಮೇಲ್ವಿಚಾರಕ ಆ, ರೇವಣ್ಕರ್ ಅವರು, ಅಬಕಾರಿ ನಿರೀಕ್ಷಕರಾದ ಮೈಕಲ್ ಜಾರ್ಜ್, ಮಾರಪ್ಪ ಹಿತ್ತಲಮನಿ, ಕಂದಾಯ ಇಲಾಖಾ ಆರ್ಐ ರಾಜಗೋಪಾಲ್, ಅಬಕಾರಿ ಉಪನಿರೀಕ್ಷಕ ಅಶೋಕ್ ಶೆರೆಗಾರ್, ಸಿಬ್ಬಂದಿಗಳಾದ ನಾಗೇಶ್ ಬಾಬು, ರವಿಚಂದ್ರ, ಮಾರುತಿ, ಮಂಜುನಾಥ್ ಉಪಸ್ಥಿತರಿದ್ದರು.